ಮಾನ್ಯ ಸದಸ್ಯರ ಆಕ್ರೋಶಕ್ಕೆ ಕಾರಣ ಇದೆ, ಇಲ್ಲ ಅಂತಲ್ಲ. ಯಾಕೆ ಅಂದ್ರೆ ಹಿಂದೆ ಹೊಸ ತಾಲೂಕುಗಳನ್ನ ರಚನೆ ಮಾಡುವುದರ ಬಗ್ಗೆ MB Prakash ಅಂತ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಯಾವ್ಯಾವ್ದು ತಾಲೂಕು ಮಾಡಬೇಕು ಅಂತ ಅವರಿಂದ ಒಂದು ವರದಿ ತಗೊಂಡ್ರು. ಆ ವರದಿಯಲ್ಲಿ ಪರಶುರಾಂಪುರ ಹೊಸ ತಾಲೂಕು ಮಾಡಬೇಕು ಅಂತ ಶಿಫಾರಸು ಆಗಿದೆ MB Patil ಸಮಿತಿಯಲ್ಲಿ, ಅವರು ಹಿರಿಯ ಅಧಿಕಾರಿಗಳು. ಆದ್ರೆ ಏನಾಯ್ತು ಆವತ್ತು ತದನಂತರ ಶ್ರೀನಿವಾಸ್ ಪ್ರಸಾದ್ ಅವರು ಕಂದಾಯ ಸಚಿವರಾಗಿದ್ದಾಗ ಅವರು ಇದೇ ಸದನದಲ್ಲಿ ಒಂದು ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಶಾಸಕರಿಗೆ, ಇದು MB Prakash ಸಮಿತಿಯಲ್ಲಿ ಶಿಫಾರಸಾಗಿದೆ ಪರಶುರಾಂಪುರ, ಹಾಗಾಗಿ ಇದನ್ನ ಮಾಡ್ತೇವೆ ಅಂತ ಅವರು ಒಪ್ಕೊಂಡಿದ್ದಾರೆ. ಆದ್ರೆ ನಂತರ 2018-19 ಆ ವರ್ಷದಲ್ಲಿ 63 ಹೊಸ ತಾಲೂಕುಗಳು ಮಾಡಿದ್ರು. ಮಾಡಿದಾಗ ಪರಶುರಾಂಪುರವನ್ನ ಪರಿಗಣಿಸಲಿಲ್ಲ. ಪರಶುರಾಂಪುರ ಒಂದೇ ಅಲ್ಲ, MB Prakash ಏನು ಶಿಫಾರಸ್ ಮಾಡಿದ್ರು ಅದಕ್ಕೆ ಬಹಳ ಏನ್ ಬೆಲೆ ಕೊಡ್ಲಿಲ್ಲ ಅವರು. MB Prakash ಸ್ವಲ್ಪ ಅಸೆಸ್ ಸೈಂಟಿಫಿಕ್ ಆಗಿ ಅವರು ಸ್ಟಡಿ ಮಾಡಿದ್ರು. ಆ ರಿಪೋರ್ಟ್ ಅನ್ನ ಬಿಟ್ಬಿಟ್ಟು ನಾವು ಮಾಡಿದ್ದೇವೆ, ನಮ್ಮ ಸರ್ಕಾರನೂ ಮಾಡಿದೆ, ಅವರು ಮಾಡಿದ್ದಾರೆ ಕೆಲವು ಹೊಸ ತಾಲೂಕುಗಳು. ವಿಪರ್ಯಾಸ ಹೇಗೆ ಆಗಿದೆ ಅಂದ್ರೆ, ಬರೀ ಒಂದು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವನ್ನ ಒಂದು ತಾಲೂಕಾಗಿ ಮಾಡಿದ್ದಾರೆ, ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವನ್ನ ತಾಲೂಕಾಗಿ ಮಾಡಿದ್ದಾರೆ. ಕೆಲವು ಕಡೆ ಹೋಬಳಿನೇ ಇಲ್ಲ, ಅದು ಆ ಹೋಬಳಿನೇ ಇಲ್ಲ, ಅಂತವುಗಳನ್ನ ತಾಲೂಕ್ ಮಾಡಿದ್ದಾರೆ. ಈಗ ಕೇಳ್ತಾ ಇದ್ದಾರೆ ಅದಕ್ಕೆ ಒಂದು ಹೋಬಳಿ ಸ್ಥಾನಮಾನ ಕೊಡಿ ಅಂತ, ತಾಲೂಕ್ ಮಾಡಿದ್ಮೇಲೆ ಹೋಬಳಿ ಸ್ಥಾನಮಾನ ಅಂತ ನನ್ಗೆ ಪತ್ರ ಬರ್ತಾ ಇದೆ. ಇನ್ನ ಕೆಲವರು ಯಾವುದು ಗ್ರಾಮ ಪಂಚಾಯಿತಿ ಕೇಂದ್ರಿತವಾಗಿ ಹೊಸ ತಾಲೂಕ್ ಮಾಡಿದ್ದಾರೆ ಅದನ್ನ ಭಾಗ ಮಾಡಿ ಇನ್ನೊಂದು ತಾಲೂಕ್ ಮಾಡಿ ಅದರಲ್ಲಿ ಅಂತ ಕೇಳ್ತಾ ಇದ್ದಾರೆ. ಯಾವ್ದು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಹೆಸರು ಹೇಳಿದ್ರೆ ಎಲ್ಲರಿಗೂ ಸಿಟ್ಟು ಬರುತ್ತೆ. ನನ್ನ ಹತ್ರ ಪೂರ್ತಿ ಪಟ್ಟಿ ಇದೆ. ಅದು ಒಂದು ಹೋಬಳಿ ಆಗಿಲ್ಲ, ಹೋಬಳಿಯನ್ನ ಒಂದು ತಾಲೂಕ್ ಮಾಡಿದ್ದಾರೆ, ಅದರಲ್ಲಿ ಈಗ ಇನ್ನೊಂದು ತಾಲೂಕ್ ಮಾಡಿ ಅಂತ ಹೋರಾಟಗಳು ನಡೀತಾ ಇದ್ದಾವೆ. ಆದ್ರೆ ಅದ್ಯಾವುದು ಇವ್ರಿಗೆ ಅನ್ವಯಿಸೋದಿಲ್ಲ. Let me clarify, ಮತ್ತೆ ಸದಸ್ಯರು ಅದಕ್ಕೆ ಸಿಟ್ಟಾಗೋದು ಬೇಡ. ಇವ್ರದ್ದು ಏನಾಗಿದೆ, ಸೈಂಟಿಫಿಕಲಿ ರೆಕಮೆಂಡ್ ಆಗಿದೆ, ಅಶ್ಯೂರ್ ಮಾಡಿದ್ದಾರೆ ಆವತ್ತಿನ ಕಾಲದಲ್ಲಿ, ಆದ್ರೆ ಮಾಡೋವಾಗ ಬಿಟ್ಬಿಟ್ಟಿದ್ದಾರೆ ಇವ್ರದ್ದು. ಸೊ ಇವ್ರದ್ದು ಬೇರೆ ಕ್ಯಾಟಗರಿಯಲ್ಲಿ ಇದೆ. ನಾನು ಅವರಿಗೆ ಸದ್ಯಕ್ಕೆ ಇಷ್ಟೇ ಹೇಳಬಲ್ಲೆ, 63 ತಾಲೂಕಲ್ಲಿ ಹೋದ್ ಸರ್ಕಾರದಲ್ಲಿ ಅವ್ರಿಗೆ ಪಾಪ ಹತ್ತಾರು ಬಾರಿ ನಾನು ಹೇಳಿದ್ದೇನೆ, ಫಾರ್ the record repeat ಮಾಡ್ತಾ ಇದ್ದೇನೆ. 63 ತಾಲೂಕಲ್ಲಿ ಹೋದ್ ಸರ್ಕಾರದಲ್ಲಿ ಬರೀ 14 ತಾಲೂಕುಗೆ ತಾಲೂಕು ಆಡಳಿತ ಕಚೇರಿ ಕೊಟ್ಟಿದ್ರು. ಈಗ ನಾವು ಬಂದ ಮೇಲೆ 2 ವರ್ಷದಲ್ಲಿ 49 ತಾಲೂಕು ಹೊಸ ತಾಲೂಕುಗಳಿಗೂ ಕೂಡ ಪಾರ್ಟಿ ಪಕ್ಷ ನೋಡದೆ ಎಲ್ಲಾ ಹೊಸ ತಾಲೂಕುಗಳಿಗೆ 49 ಕಡೆ ನಾವು ಪ್ರಜಾಸೌಧವನ್ನ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೇವೆ. ಸೊ ಇವುಗಳನ್ನ ಕಾರ್ಯ ಕಾರ್ಯರೂಪಕ್ಕೆ ತರಬೇಕು, ಘೋಷಣೆಗೆ ಮಾತ್ರ ಸೀಮಿತ ಆಗಬಾರ್ದು. ಆ ಕೆಲಸ ಮಾಡ್ತಾ ಇದ್ದೇವೆ. ಅದು ಆಗೋವರೆಗೂ ಹೊಸ ತಾಲೂಕು ಮಾಡೋದು ಬೇಡ ಅಂತ ಮುಖ್ಯಮಂತ್ರಿಗಳು ಒಂದು ಸಲಹೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇವ್ರದನ್ನ ನಾವು ತಿರಸ್ಕಾರ ಮಾಡಿಲ್ಲ. ಅವ್ರೇನ್ ಹೇಳ್ತಾ ಇದ್ದಾರೆ, ಈಗ ಘೋಷಣೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ನಾನಿಷ್ಟೇ ಹೇಳ್ತಾ ಇದ್ದೇನೆ, ಸದ್ಯಕ್ಕೆ ಇಲ್ಲ, ಮಾಡುವಾಗ ನಿಮ್ದು ಸೇರಿಸ್ಕೊಂಡು ಮಾಡ್ತೀವಿ ಅನ್ನುವಂತ ಮಾತನ್ನ ಹಿಂದೆನೂ ಅವ್ರಿಗೆ ಹೇಳಿದ್ದೇನೆ. ಅವರು ಇಲ್ಲ, ನಮ್ಗೆ ಕಾಯ್ಲಿಕ್ಕೆ ಆಗೋದಿಲ್ಲ, ಈಗ್ಲೇ ಮಾಡಿ ಅಂತಾರೆ. ಈಗ ಇನ್ನು ಅವ್ರು ಹೇಳ್ದಂಗೆ 5, 6, 8 ತಾಲೂಕು ಹೊಸ ಬೇಡಿಕೆ ಇದೆ. ಸದ್ಯಕ್ಕೆ ಈ ಹಳೆ ಹೊಸದಾಗಿ ಘೋಷಣೆ ಆಗಿರುವಂತ ತಾಲೂಕುಗಳನ್ನ ಸ್ಟೆಬಿಲೈಸ್ ಮಾಡಿ ಆ ನಂತರ ಮುಂದೆ ಮಾಡುವಾಗ ನಿಮ್ಮದನ್ನ ಟಾಪ್ ಪ್ರಯಾರಿಟಿಯಲ್ಲಿ ತಗೊಳ್ತೇವೆ ಅಂತ ಅಷ್ಟು ಮಾತ್ರ ನಾನೀಗ ಹೇಳ್ಬಲ್ಲೆ. ಇನ್ನು ಉಳ್ದಾಗೆ ಅವ್ರು ಕೇಳುವಂತದ್ದು ಸರಿ ಇದೆ, ಆಕ್ರೋಶನೂ ಸರಿ ಇದೆ, ಆದ್ರೆ ಮಾಡುವಾಗ ಮಾಡ್ತೀವಿ ಅನ್ನೋದು ಬಿಟ್ರೆ ನಾನೀಗ ಸದ್ಯಕ್ಕೆ ಮುಂದೆ ಹೋಗುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಎಲ್ಲ ಮುಖ್ಯಮಂತ್ರಿಗಳು ಹಣಕಾಸು ಇಲಾಖೆಯವರು ಸೂಚನೆ ಕೊಟ್ಟಿದ್ದಾರೆ, ಸದ್ಯಕ್ಕೆ ಬೇಡ ಅಂತ. ಸದ್ಯಕ್ಕೆ ಅಷ್ಟೇ, ನಮ್ಮ ಸರ್ಕಾರದ ಅವಧಿಯಲ್ಲಿ ಮಾಡುವಂತ ಆಲೋಚನೆ ಇದೆ, ಖಂಡಿತವಾಗಿ ಅವಾಗ ಅದನ್ನ ಪರಿಗಣಿಸ್ತೇವೆ.
ಓಕೆ, ರಘುಮೂರ್ತಿ ಅವರೇ ಹೇಳಿದ್ದಾರೆ, ಎಲ್ಲ ವಿಚಾರವನ್ನು ಹೇಳಿದ್ದಾರೆ.
ಅಧ್ಯಕ್ಷರೇ, ಒಂದ್ ನಿಮಿಷ ತಡೀರಿ, ನಾನು ಮುಗ್ದಿಲ್ಲ. ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ನಮ್ಮ ಸಚಿವರು ನಮ್ಮ ಮಾತುಗಳೆಲ್ಲ ಕೇಳಿದ್ದಾರೆ, ಒಪ್ಪಿದ್ದಾರೆ. ಆದ್ರೆ ಒಬ್ಬ ಜನಪ್ರತಿನಿಧಿ ಆದವನು 13 ವರ್ಷಗಳಿಂದ, ಅಂದ್ರೆ ನಾನು ಮೂರನೇ ಸಾರಿ MLA ಆಗಿದ್ದೀನಿ. ನಾನು ನನ್ನ ಕ್ಷೇತ್ರಕ್ಕೆ ಜನರಿಗೆ ಏನ್ ಮಾತುಗಳನ್ನು ಕೊಟ್ಟಿದ್ವಿ ಅದನ್ನ ನಾವು ಉಳಿಸ್ಕೋಬೇಕಾಗ್ತದೆ. ಇದನ್ನೆಲ್ಲದೂ ಕೂಡ ರಾಜ್ಯಕ್ಕೆಲ್ಲ ತಳುಕಾಕಿ ಇದೆಲ್ಲನೂ ಕೂಡ ಅಭಿವೃದ್ಧಿ ಆದ್ಮೇಲೆ 63 ತಾಲೂಕು ಅಭಿವೃದ್ಧಿ ಆದ್ಮೇಲೆ ನಮ್ಮ ತಾಲೂಕು ಅಂದ್ರೆ ಏನು ಎಲ್ಲಿರ್ತದೆ ಸನ್ಮಾನ್ಯ ಸಭಾಧ್ಯಕ್ಷರೇ? ಒಬ್ಬ MLA ಆದವರು ಮಾತುಗಳನ್ನು ಉಳಿಸ್ಕೋಬೇಕಾಗ್ತದೆ, ಜನರು ಕೊಟ್ಟ ಆಶ್ವಾಸನೆಯನ್ನ. ಯಾವ್ದೋ ಕಾರಣಕ್ಕೆ ಇದು ಯಾವ ತರ ಆಗಿದೆ ಅಂದ್ರೆ, ನಾನು 43 ತಾಲೂಕು ಯಾಕೆ ಮಾಡಿದ್ದಾರೆ, ಅವು ಎಲಿಜಿಬಲ್ ಇಲ್ಲ ಅಂತ ನಾನು ಹೇಳಲ್ಲ. ಅಪರಾಧಿಗಳು ಶಿಕ್ಷೆಯಿಂದ ತಪ್ಸ್ಕೊಂಡು ನಿರಪರಾಧಿಗೆ ಶಿಕ್ಷೆ ಆಗ್ತಾ ಇದೆ, ಇದು ಆ ರೀತಿಯಾಗಿ ಆಗಿದೆ. ಅದಕ್ಕೆ ವಿಶೇಷವಾಗಿ ನಮ್ಮ ತಾಲೂಕನ್ನ ಪರಿಗಣಿಸಲೇಬೇಕು ಸನ್ಮಾನ್ಯ ಸಭಾಧ್ಯಕ್ಷರೇ. ಹಂಗಾಗಿ ನಮ್ಮ ಸಚಿವರಲ್ಲಿ ನಾನು ಕೇಳೋದಿಷ್ಟೇನೆ, ಬೇರೆ ಬೇರೆ ಕಾನೂನು ತಪ್ಪುಗಳಾಗ್ತವೆ, ಬೇರೆ ಬೇರೆ ಅವ್ಯವಸ್ಥೆ ಆಗ್ತದೆ, ಅದನ್ನ ಸರಿಪಡಿಸಕ್ಕೆ ಸಚಿವರಿಗೆ ಬರ್ತದೆ. ಇದೊಂದು ತಾಲೂಕನ್ನು ಮಾಡ್ಲಿಕ್ಕೆ ಆಗೋದಿಲ್ವಾ ಸನ್ಮಾನ್ಯ ಸಭಾಧ್ಯಕ್ಷರೇ? ನನ್ನ ಪ್ರಶ್ನೆ ಇಷ್ಟೇನೆ. ಖಂಡಿತವಾಗ್ಲೂ ಈಗಾಗಲೇ ನಮ್ಮ ಕ್ಷೇತ್ರದ ಜನ ಯಾವುದೇ ಸಂದರ್ಭದಲ್ಲಿ ಬಹಳಷ್ಟು ನಾವು ಸಮಾಧಾನ ಮಾಡಿ ಅವ್ರುಗಳಿಗೆ ಹೇಳ್ಕೊಂಡೇ ಬಂದಿದ್ದೀವಿ. ಅವ್ರು ಯಾವುದೇ ಹೋರಾಟಕ್ಕೆ ಸಿದ್ಧತೆ ಆಗಿದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ಅವಕಾಶ ಮಾಡದೆ ನಾನೊಬ್ಬ ಶಾಸಕನಾಗಿ ನಮ್ಮ ಸರ್ಕಾರದಲ್ಲಿದ್ದು ಅಂತ ಒಂದು ಪರಿಸ್ಥಿತಿಗೆ ನನ್ನ ದೂಡಬೇಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ, ನಮ್ಮ ಸಚಿವರು ಇದಕ್ಕೆ ಪರಿಹಾರ ಕಂಡುಕೊಡ್ಲೇಬೇಕಂತ ಹೇಳ್ಬಿಟ್ಟು ನಾನು ನಮ್ಮ ಮುಖ್ಯಮಂತ್ರಿಗಳಲ್ಲಿ, ನಮ್ಮ ಉಪಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಸಚಿವರುಗಳಿದ್ದಾರೆ, ಎಲ್ಲರಿಗೂ ನಾನು ಕೇಳೋದಿಷ್ಟನೇ, ನಮ್ಮ ತಾಲೂಕು ಖಂಡಿತವಾಗ್ಲೂ ಮಾಡ್ಲೇಬೇಕು ಪರಶುರಾಂಪುರ ತಾಲೂಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ಮತ್ತೆ ಅದ್ರ ಜೊತೆಗೆ ಹೋಬಳಿದು ನಮ್ಮ ತಡ್ರಿ ಇನ್ನೊಂದೈತೆ ಅಧ್ಯಕ್ಷರೇ.
ಈ ಸಾಕ್ ತಾಲೂಕಷ್ಟು ಮಾಡಿಸ್ರಿ, ಈ ಸಾಕ್ ಅದ್ರ ಒಂದು ಮಾಡಿಸ್ರಿ. ಈಗ ಹೇಳಿ.
ಆಯ್ತು ಹೇಳಿ ಸರ್, ಇದಕ್ಕೆ ಹೇಳ್ರಿ.
ಅಧ್ಯಕ್ಷರೇ, ಅವರು ಬಹಳ ಇದ್ರ ಬಗ್ಗೆ ಬಹಳ ಅವ್ರು ಕೇಳ್ತಾ ಇರೋದು ಸರಿ ಇದೆ. ಯಾಕಂದ್ರೆ ನಾನು ಶಾಸಕನಾಗಿ ಈಗ 2013ರಿಂದ ಶಾಸಕರಾಗಿದ್ದಾರೆ, ಆವಾಗ್ಲಿಂದಾನು ಇದು ಬೇಡಿಕೆ ಇದೆ. ಹಾಗೂ ಅದು ಹಿಂದೆ ಒಂದು ಸಮಿತಿಯಲ್ಲಿ ಶಿಫಾರಸು ಆಗಿದ್ದಿದ್ರಿಂದ ಅವರು ಕೇಳೋದು ಸರಿ ಇದೆ. ಆದ್ರೆ ನಾನು ಸಂಪೂರ್ಣವಾಗಿ ಅವ್ರ ಜೊತೆ ನನ್ನ ಸಹಾನುಭೂತಿ ಇದೆ, ಅವ್ರದ್ದು ನಾನಂತೂ ನನ್ನ ಗಮನದಲ್ಲಿ ಇಟ್ಕೊಂಡಿದ್ದೇನೆ. ಮಾಡುವಾಗ ಖಂಡಿತವಾಗಿ ಇವ್ರದ್ದು ಟಾಪ್ ಪ್ರಯಾರಿಟಿಯಲ್ಲಿ ನಾನು ಇಟ್ಕೊಳ್ತೇನೆ, ಅಷ್ಟು ನಾನು ಡೆಫಿನೆಟ್ ಆಗಿ ಹೇಳ್ಬಲ್ಲೆ.
ತಮ್ಮ ಅವಧಿಯಲ್ಲಿ
ಉಳಿದಂತ ವಿಷಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೇನೆ. ಅವರೊಂದು ಪಾಲಿಸಿ ಡಿಸಿಷನ್ ಅಲ್ಲಿ ಇದ್ದಾರೆ. ಒನ್ ಟೈಮ್ ಯಾವಾಗ ಟೈಮ್ ನೋಡಿ ಮಾಡೋಣ ಅಂತ ಹೇಳಿದ್ದಾರೆ. ಈ ಸದ್ಯಕ್ಕೆ ಇದು ಬೇಡ ಅಂತ ಹೇಳಿದ್ದಾರೆ. ಅವರು ನನ್ನನ್ನ ಯಾಕೆ ರಾಜ್ಯಕ್ಕೆ ತಳಕಾಕ್ತಾ ಇದ್ದೀರಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಕೇಳೋದು ಸರಿ ಇದೆ, ಯಾಕಂದ್ರೆ ಇವ್ರದ್ದು ಆಗೋಗಿರ್ಬೇಕಾಗಿತ್ತು ಇಷ್ಟೊತ್ತಿಗೆ, ಇವ್ರದ್ದು ಸಪರೇಟ್ ಕ್ಯಾಟಗರಿಯಲ್ಲಿ ಇದೆ. ಆದ್ರೆ ಇದೇನಾಗುತ್ತೆ, ಒಂದು ಮಾಡಿದಾಗ ಮಾನ್ಯ ಶಾಸಕರು ತಾವು ಅರ್ಥ ಮಾಡ್ಕೋತೀರಾ ಅಂತ ಭಾವಿಸಿದ್ದೇನೆ. ಬೇರೆಯವರಿಗೆ ನಮ್ಗೆ ಉತ್ತರ ಕೊಡೋದು ಬಹಳ ಕಷ್ಟ ಆಗುತ್ತೆ. ಒಂದು ಮಾಡಿದ್ರೆ ನಮ್ಮದ್ ಮಾಡಿ ಅಂತ 10-15 ಬೇಡಿಕೆಗಳು ಇದಾವೆ, ಇರ್ಲಿ. ಆದ್ರೂ ಕೂಡ ಅವ್ರಿಗೆ ಅವರ ಗೌರವ, ಯಾಕಂದ್ರೆ ಅಲ್ಲಿ ಏನೋ ಹೋರಾಟ ಮಾಡಿ ಆಯ್ತು ಅಂತಲ್ಲ, ಶಾಸಕರೇ ಹೋರಾಟ ಮಾಡ್ತಾ ಇರೋವಾಗ ಶಾಸಕರ ಗೌರವವನ್ನು ಕಾಪಾಡ್ತಕ್ಕಂಥದ್ದು ಕೂಡ ನಮ್ಗೆ ಕರ್ತವ್ಯ ಇದೆ. ಖಂಡಿತವಾಗಿ ಗೌರ್ಮೆಂಟ್ ಅವ್ರ ಜೊತೆಗೆ ಇದೆ ಅಧ್ಯಕ್ಷರೇ. ಸಮಯ ನೋಡ್ಕೊಂಡು ಅವರ ಒಂದು ಬೇಡಿಕೆಯನ್ನ ಈಡೇರಿಸ್ತೇವೆ ಅಧ್ಯಕ್ಷರೇ.
ಅಧ್ಯಕ್ಷರೇ, ನಾವು ಮಾಲಿಂಗ್ಪುರ್ ಬಗ್ಗೆನೂ ಕೇಳೀನಿ, ಅದ್ರ ಬಗ್ಗೆ ಏನು ಉತ್ತರ ಹೇಳಿಲ್ಲ ಮಾನ್ಯ ಸಚಿವರು.
ಅಲ್ಲ, ಮಾಲಿಂಗಪುರ
3 ವರ್ಷ ಮೇಲ್ಪಟ್ಟಾಯ್ತು, 4ನೇ ವರ್ಷ ಸಂಪಾತ್ ಹೋರಾಟ ಮಾಡ್ತಾ
ಈಗ ಎಲ್ಲವನ್ನು ಸೇರಿಸಿ
ಅಧ್ಯಕ್ಷರೇ, ಅವ್ರು
ಇದ್ದಾರ.
ಹೇಳ್ಬಿಡ್ತಾರೆ ಅವರು.
ಹೇಳ್ತಾ ಇರೋದು ಅದೇ,
ಮತ್ತು ಅವ್ರಿಗೆ ಅಭಿನಂದನೆ
ಅಲ್ಲ,
ನನ್ನನ್ನ ಬೇರೆದಕ್ಕೆ ತಳಕಾಕ್.
ಹೇಳ್ತೇನೆ, ನಮ್ಮ 2 ತಾಲೂಕಿಗೆ ಪ್ರಜಾಸೌಧ ಕೊಟ್ಟಿದ್ದಾರೆ, ನಿಮ್ಗೆ ಧನ್ಯವಾದ ಹೇಳ್ತೇನೆ.
ಈಗ
ಅದ್ರ ಮಾಲಿಂಗ್ಪುರ ಅರ್ಹತೆ ಐತಿ. ಚಿಕ್ಕ ನೀವು ಹೇಳಿದ್ರಿ ಈಗ ಗ್ರಾಮ ಪಂಚಾಯತಿ ತಾಲೂಕು ಮಾಡ್ಯಾರ, ಅದು ಪುರಸಭೆ ರೀ.
ಎಲ್ಲವನ್ನು ಸೇರಿಸ ಉತ್ತರ ಹೇಳಿದಾರ.
1.5 ಲಕ್ಷ ಜನಸಂಖ್ಯೆ ಅದ ತಾಲೂಕಿನೊಳಗೆ.
ಅಧ್ಯಕ್ಷರೇ, ಈಗ ನನ್ಗೆ ನಂಬರ್ಸ್ ಕರೆಕ್ಟ್ ಆಗಿ ಮರ್ತೋಗಿದೆ.
ಅದು 4 ವರ್ಷ ಹೋರಾಟ ಮಾಡ್ತಾರೆ, ಬೆಲೆ ಇಲ್ಲ ಅಂದ್ರೆ ಏನ್ ಮಾಡೋದು?
ಹೇಳಿ.
33 ಗ್ರಾಮ ಸೇರಿಸಿ ಒಂದ್ ತಾಲೂಕ್ ಮಾಡಿದ್ದಾರೆ, ಅದರಲ್ಲಿ 12 ಗ್ರಾಮನ ಡಿವೈಡ್ ಮಾಡಿ ಇನ್ನೊಂದ್ ತಾಲೂಕ್ ಮಾಡಿ ಅಂತ ಕೇಳ್ತಾ ಇದ್ದಾರೆ.
ಅಯ್ಯೋ ದೇವ, ಸರಿ
ನಾನು ಇನ್ ಹೆಚ್ಚಿಗೆ ಏನು ಹೇಳಕ್ ಹೋಗೋದಿಲ್ಲ, ಇರ್ಲಿ.
ಏ ನಮ್ದೇನಿಲ್ಲ ರೀ ಅದು,
ಆದ್ರೆ ಅವ್ರದಕ್ಕೆ ತಳಕ್ ಹಾಕೋದು ಬೇಡ.
ಬೇಡ ರೀ, ಅವ್ರು ಬಿಡೋ ಬೇಡ, ಅವ್ರದ್ದು ಕೊಡ್ರಿ ಮೊದಲು.
ಅವ್ರಿಗೇನು ಸಿಕ್ಕಿಲ್ಲ, ನೀವು ಒಂದ್ ತಾಲೂಕ್ ಮಾಡ್ಕೊಂಡು ಆ ತಾಲೂಕೊಳಗೆ ಇನ್ನೊಂದ್ ತಾಲೂಕ್ ಮಾಡಿ ಅಂತ ಕೇಳ್ತಾ ಇದ್ದೀರಿ.
ಆ ತಾಲೂಕೊಳಗ ಅಲ್ಲ ರೀ ಅಧ್ಯಕ್ಷರೇ, ಈ ಅರ್ಹತೆ ಇದ್ರ ಮಾಡ್ರಿ, ನೀವು ಅರ್ಹತೆ ಇದ್ರ
ಅದು ಇರ್ಲಿ, ನೋಡೋಣ. ನಾನೇನು ಬೇರೆ ಇನ್ನೇನು ಹೇಳಲಿಕ್ಕೆ ಹೋಗೋದಿಲ್ಲ.
ಆಯ್ತು ಆಯ್ತು.
ಮಾಡ್ರಿ.
ರಘುಮೂರ್ತಿ ಅವರು ಹೇಳಿದಾರೆ ಬಿಡಿ,
1.5 ಲಕ್ಷ ಜನಸಂಖ್ಯೆ ಅದ, 1.5 ಲಕ್ಷ ಜನಸಂಖ್ಯೆ ಅದ, ಪುರಸಭೆ ಅದ,
ಅಧ್ಯಕ್ಷರೇ, ಇನ್ನೊಂದು ಅಲ್ಲೇ ಪ್ರಶ್ನೆ ಇದೆ
ಹೇಳಿದಾರ.
ಪುರಸಭೆ ಅದ, 4 ವರ್ಷ ಆತು
ಚಿತ್ರದುರ್ಗ ಅಲ್ಲ ಬೇರೆದು.
ಇನ್ನೊಂದ್ಸಲ
ಆಯ್ತು, ನಾನು ತಾಲೂಕದಲ್ಲ ಈಗ
ಹೋರಾಟ ಕೂತಾರ.
ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ನೀವು
ಮತ್ತೆ
ಅದ್ರ ಬಗ್ಗೆ ನೀವು ಆಮೇಲೆ ಮಾಡ್ರಿ, ನಮ್ಗೆ ಈಗ ಹೇಳಂಗಿಲ್ಲ,
ಕೇಳ್ರಿ.
ಸಬ್ ಡಿವಿಷನ್.
ಮಾಡ್ತೀವತ್ತು ಮಾತು ಕೊಡ್ರಿ ಇಟ್ಟ.
ರಘುಮೂರ್ತಿ ಅವರ, ನೀವು ಮುಖ್ಯಮಂತ್ರಿಗಳ ಜೊತೆಗೆ ಇನ್ನೊಂದ್ಸಲ ಸಂಪರ್ಕದಲ್ಲಿ ಇಟ್ಟುಕೊಂಡು ಮಾತಾಡ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಅದರಲ್ಲೇ ಎರಡನೇ ಪ್ರಶ್ನೆ ಇದೆ ನಂದು. ನಮ್ಮ ಚಿತ್ರದುರ್ಗ ಜಿಲ್ಲೆನಲ್ಲಿ 6 ತಾಲೂಕಿದಾವೆ. 6 ತಾಲೂಕಲ್ಲಿ ಒಂದೇ ಸಬ್ ಡಿವಿಷನ್, ಅಂದ್ರೆ DC ಅವ್ರಿಗೆ 6 ತಾಲೂಕು ಬರ್ತದೆ, ಅದೇ ರೀತಿ ಅಸಿಸ್ಟೆಂಟ್ ಕಮಿಷನರ್ DC ಅವರು ಇದ್ದಂಗೆ ಇದ್ದಾರೆ. ಅದಕ್ಕೆ ನಮ್ಮ ಸಬ್ ಡಿವಿಷನ್ ಅನ್ನ ಚಳ್ಳಕೆರೆನಲ್ಲಿ ಈಗಾಗಲೇ ಕಳೆದ ಅವರೇ ಶ್ರೀನಿವಾಸ್ ಪ್ರಸಾದ್ ಅವರು, ದಿವಂಗತ ಶ್ರೀನಿವಾಸ್ ಪ್ರಸಾದ್ ಸರ್ ಅವರು ಮಿನಿಸ್ಟರ್ ಇದ್ದಾಗ, ಕಂದಾಯ ಸಚಿವರಿದ್ದಾಗ 9 ಹೋಬಳಿಗಳನ್ನ ಗುರುತಿಸಿದೀವಿ ನಾವು. ಅದರಲ್ಲಿ ಸಬ್ ಡಿವಿಷನ್ ಗುರುತಿಸಿದೀವಿ, ಅದರಲ್ಲಿ ಚಳ್ಳಕೆರೆ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಅದನ್ನು ಕೂಡ ಮಾನ್ಯತೆ ಮಾಡ್ಬೇಕಂತ ಹೇಳಿ ಕಂದಾಯ ಸಚಿವರು ಕೇಳಿ.
ಏನು ಅಧ್ಯಕ್ಷರೇ,
ಈಗ ಮೊದಲು ಒಂದು ತಾಲೂಕುದು
ಮುಗೀತು.
ಕ್ವಶನ್ ಆದ್ಮೇಲೆ ಲಂಚ್
ತಾಲೂಕು ಇತ್ಯರ್ಥ ಆಗ್ಲಿ ಅಧ್ಯಕ್ಷರೇ.
ಮಂತರ್ಗೌಡರು ಒಂದು ಪ್ರಶ್ನೆ ಇದೆ, ಇಲ್ಲಿಗೆ ಮುಗೀತು.
ಈಗ ಗೌರವಾನ್ವಿತ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ನಮ್ ಜೊತೆಗಿಲ್ಲ, ನನ್ಗೆ ಬಹಳ ಆತ್ಮೀಯರು.
ಈಗ ಕಂದಾಯ ಸಚಿವರದು ಮುಗೀತು.
ಬಟ್ ಈಗ ಏನ್ ಹೇಳೋದು, ಅವರು ಈಗ ನಾವು ಆ ಕಾಲ ಬೇರೆ ಈ ಕಾಲ ಬೇರೆ, ಎಲ್ಲ ಒಂದೊಂದು ರೀತಿ. ಅವ್ರ ಬಗ್ಗೆ ನಮಗೂ ಬಹಳ ಗೌರವ ಇದೆ. ಫಸ್ಟ್ ತಾಲೂಕ್ದೊಂದು ಇತ್ಯರ್ಥ ಮಾಡೋಣ, ಆಮೇಲೆ ಉಳಿದಿದ್ ನೋಡೋಣ.
ಆಮೇಲೆ ನೋಡೋಣ ಅಂತ ಬಿಡ್ರಿ. ಆಮೇಲೆ ಮಂತರ್ಗೌಡರು.